ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಹೊಸ ಗೇಮ್ ಪ್ಲೇ ವಿಡಿಯೋ. ಸೊ ಇವತ್ತು ನಾನು ಆಡ್ತಿದ್ದೀನಿ GTA 5ನ ಮತ್ತೊಮ್ಮೆ. ಸೊ ಯಾರು ಲೈಕ್ ಮಾಡಿಲ್ಲ ಮರಿದಂಗೆ ಲೈಕ್ ಮಾಡ್ಬಿಡಿ. ಹೊಸಬ್ರು ಯಾರೇ ನೋಡ್ತೀರೋ ಮರಿದಂಗೆ ಸಬ್ಸ್ಕ್ರೈಬ್ ಆಗಿ. ಲಾಸ್ಟ್ ಎಪಿಸೋಡಲ್ಲಿ ನೋಡಿದ್ದೀರಾ, ಫ್ರಾಂಕ್ಲಿನ್ಗೆ ಸಿಕ್ಕಾಬಟ್ಟೆ ದೊಡ್ಡ ಮನೆ ಸಿಕ್ಕಿತ್ತು. ಸೊ ಅದಾದಮೇಲೆ ಮುಂದಕ್ಕೆ ಏನೇನಾಗುತ್ತೆ, ಏನು ಕತೆ ಅಂತ ಹೇಳ್ಬಿಟ್ಟು ನೋಡೋಣಂತೆ. Let's go. Okay, so guys, ಈಗ ಸದ್ಯಕ್ಕೆ ನಾನು ಫ್ರ್ಯಾಂಕ್ಲಿನ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಎಷ್ಟೋ ಡಾಲರ್ ನಮ್ಮ ಮನೆ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ಫುಲ್ ಲಕ್ಸುರಿ ಮನೆ ಗುರು, ಬಂಗ್ಲೆ ಗುರು ಇದು. ಸಖತ್ ಅಂದರೆ ಸಖತ್ತು. ಲಾಸ್ಟ್ ಮಿಷನ್ ಮಾಡಿದ ತಕ್ಷಣ ಫ್ರ್ಯಾಂಕ್ಲಿನ್ನ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಫುಲ್ ಪಾಶಾಗಿ ರೆಡಿ ಆಗಿಬಿಟ್ಟಿದ್ದಾನೆ ಈ ಮನೆಗೆ ತಕ್ಕನ ಹಾಗೆ. ಎಲ್ಲಿ ಗುರು ಇದು? ವಿಂಡೋ ಇದೆ, ಸರಿ, ಗಾಜಲ್ಲಿದೆ, ಎಕ್ಸಿಟ್ ಎಲ್ಲಿದೆ ಹೊರಗಡೆಗೆ ಗೊತ್ತೇ ಆಯ್ತಾ ಇಲ್ಲ. ಅಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಇಲ್ಲ ಜಂಪ್ ಹೊಡಿಬೋದಾ? ಜಂಪ್ ಹೊಡೆದ್ಬಿಟ್ಟು ಈ ಬಟ್ಟೆಲಿ ಸೀದಾ ಸ್ವಿಮ್ಮಿಂಗ್ ಪೂಲ್. ಬೇಡ ಬೇಡ ಬೇಡ, ನೆಂದೋಯ್ತು ಬಟ್ಟೆ ಎಲ್ಲ ನೆಂದೋಯ್ತು. ಎನಿವೆ, ತುಂಬ ಅದ್ಭುತವಾದ ಒಂದು ಮನೇನ ಕೊಟ್ಟಿದ್ದಾರೆ ನಮಗೆ.
Another big ass mess on my property?
ಆ್ಯಂಡ್ ಇಲ್ಲಿ chop is ready, but ನಮಗೆ ಅವಶ್ಯಕತೆ ಇಲ್ಲ ಚಾಪ್ದು ಇವಾಗ.
Chop, I gotta train you to shit from the neighbor's yard.
ಸೊ ಯಾ, ಇದು ಒಳಗಡೆ ಹೋಗೋಕ್ಕಾಗಲ್ವಾ? ಓಕೆ, ಯೂಸ್ ಇಲ್ಲ. ಬನ್ನಿ ಎಕ್ಸಿಟ್ ಆಗೋಣ. ಎಕ್ಸಿಟ್ ಆಗೋದು ಎಲ್ಲಿ ಗುರು, ಮರ್ತೋಗ್ಬಿಟ್ಟಿದ್ದೀನಿ. ನಿನ್ನೆ ಎಲ್ಲ ಬಂದೆ. ಇಲ್ಲ ಇಲ್ಲ ಇಲ್ಲ, ಏಯ್ ತೂ ಎಂಟ್ರಿ ಎಲ್ಲಿದೆ ಗುರು ಇಲ್ಲಿ? ಈ ಎಂಟ್ರಿನೇ ಸೈಕಾಗಿದೆ ಇದು. ಓಕೆ, ಇಲ್ಲಿ ಬಟ್ಟೆಗಳು ಹಾಕೊಬೋದು. ಇಲ್ಲಿ changing dress, sorry changing room ಇದು. ಚೇಂಜಿಂಗ್ ಡ್ರೆಸ್ ಅಂತ ಇದ್ದೀನಿ. ಡ್ರೆಸ್ನ ಚೇಂಜ್ ಮಾಡೋ ರೂಮ್ ಅದು. ಇಲ್ಲ ಇಲ್ಲ, ಇಲ್ಲಿಂದನೇ ಎಲ್ಲ ಬಂದೆ. ಇದು ಕ್ಲೋಸ್ ಆಗಿದೆ. ಮನೆ ಎಕ್ಸಿಟ್ ಹುಡ್ಕೋಕ್ಕಾಗ್ತಾ ಇಲ್ವಾ ನನಗೆ? ಯಾವ್ದು ಗುರು ಇದು? ಇದಾ? ಇದು ಅಲ್ಲ, ಇದಲ್ವೇ ಅಲ್ಲ. ಛೇ, ಮೇಲೆ ಹೋಗ್ಬೋದು.
Righteous Slaughter 7, the realistic art of contemporary killing.
ಹಾಂ, ಇಲ್ಲಿದೆ ನೋಡಿ, ಇಲ್ಲಿದೆ ಗೈಸ್. ಅದೇ ಯೋಚನೆ ಮಾಡ್ತಿದ್ದೆ, ಎಲ್ಲೋ ಐತಲ್ಲ ಎಲ್ಲೋ ಐತಲ್ಲ ಅಂತ. ಎನಿವೆ, ಈಗ ಸದ್ಯಕ್ಕೆ ನಾವು ಪಟ್ ಅಂತ ಹೇಳ್ಬಿಟ್ಟು ಕಾರನ್ನು ಎತ್ತೋಣ ನಮ್ಮ ಮಿಷನ್ಗಳ ಕಡೆಗೆ. ಯಾವ್ದು ಗುರು ಇದು?
Yes, what they say?
ಹಾಂ, ಮಿಷನ್. ಒಯ್ ಒಯ್ ಶಿಟ್, ಕಾಣಲಿಲ್ಲ.
Fuck.
ಸೊ ಯಾ, ನಮ್ಮ ಮಿಷನ್ಗಳ ಕಡೆಗೆ ಹೋಗೋಣ ಅಂತ. Let's go guys. ಊ ಏ ಏನು ಹೇಳಿ, ಏನು ಸ್ಕಿಡ್ ಹೊಡೆದಿದ್ದು. ಓಕೆ, ಸೊ ನಮ್ಮ ಕಾರ್ನ ಇಲ್ಲಿ ನಿಲ್ಲಿಸಿ ನಾವು ಬನ್ನಿ ನಮ್ಮ ನೆಕ್ಸ್ಟ್ ಮಿಷನ್ ಕಡೆ ಹೋಗೋಣ. ಆ್ಯಕ್ಚುಲಿ ಇದು ಆಟೋಮೆಟಿಕ್ ಕಾರ್ ವಾಷರ್ ಅನಿಸುತ್ತೆ ಆ ಬೂತ್ ಇದು. ಎನಿವೆ, ಮಾತಾಡೋಣ ಬನ್ನಿ ಕಾಲಲ್ಲಿ.
Okay, you know Redwood cigarettes?
Sure, the cigarette that built America.
They've rigged a jury to throw a class action lawsuit that would cover the treatment costs of thousands of emphysema sufferers.
cigarette ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ. ಹುಸಿ Browns ಹೆಸರು ಹೆಂಗಿದೆ ನೋಡಿ ಅಲ್ಲಿ.
There are 4 corrupt jurors on Redwood's books. I'll send you the details.
ಅಲ್ಲಿದ್ದಿದ್ದು ಓದ್ದೆ ಅಷ್ಟೇ ಗೈಸ್, ನಾನೇನು ಹೇಳಿಲ್ಲ.
Oh, and we only have a few hours to make them disappear. The court case is tomorrow morning.
Local calls at 25 cents ಅಂತೆ.
Is that all, dog? Shit, that's quite a favor.
And that's quite a house you're living in.
Madam ಮಾತಾಡ್ತಾ ಇದ್ರೆ ಮಾತಾಡ್ಕೊಳ್ಳಿ ಗೈಸ್, ನಮ್ಗೆ ಅವಶ್ಯಕತೆ ಇಲ್ಲ.
Get this done quickly, and I'll try to throw in a sweetener as well.
Okay, get this done quickly ಅಂದವರೆ ಏನೋ ಕೆಲಸ ಹೇಳಿದ್ದಾರೆ.
Now, I'd advise picking up some long-range hardware to get this job done. You'll be helping a lot of people with this, Franklin, including anyone who might have a sizable investment in, say, <laughs> debonair cigarettes.
ಹಾಂ ಹಾಂ, Cigarette ಬಗ್ಗೆ ಏನೋ ಮಾತಾಡ್ತಿದ್ದಾರೆ. ಎನಿವೆ, ಈಗ ನಾವು ನಮ್ಮ ಕಾರನ್ನು ಎತ್ತುಕೊಂಡು ಹೋಗೋಣ. ಇಲ್ಲಿ ಯಾವುದೋ ಒಂದು ಮ್ಯಾಪಲ್ಲಿ ರೆಡ್ಡಾಗಿ ಬೀಪ್ ಹೊಡಿತೈತೆ. ಸೊ ಬನ್ನಿ, let's go. ನಮ್ಮ ಕಾರ್ನ ಪರಿಸ್ಥಿತಿ ನೋಡಿ ಯಾವ ಥರ ಆಗಿದೆ. ಆಗಲೇ ಶಿಸ್ತಾಗಿ ಎತ್ಕೊಂಡ್ಬಂದಿದೆ ಕಾರ್ನ. ಅಲ್ಲಿಂದ ಬರೋಷ್ಟೊತ್ತಿಗೆ ಈ ಜಾಗಕ್ಕೆ ನೋಡಿ ಯಾವ ಥರ ಮಾಡಿಟ್ಕೊಂಡಿದ್ದೀನಿ ಕಾರ್ನ. Take out the juror.
Hey, look out for fools like me.
Okay, ಸಾಯಿಸ್ಬೇಕಾ? ಸಾಯಿಸಬೇಕು ಗೈ, ಸಾಯಿಸಬೇಕು. Let's go, ಬನ್ನಿ ಮಾಡೋಣ, ಸಾಯಿಸೋಣ. 8 all targets must be eliminated on time given. Okay okay guys, ಕೆಳಗಡೆ ಟೈಮರ್ ಓಡ್ತಾ ಇದೆ. ಓಕೆನಾ, ಇನ್ನು 8 ನಿಮಿಷ ಇದೆ. ಸೊ ಈ 8 ನಿಮಿಷದಲ್ಲಿ ನಾನು ಎಲ್ಲ ಟಾರ್ಗೆಟ್ಸನ್ನು ಸಾಯಿಸ್ಬೇಕಂತೆ.
Oh, shit.
ಕೇಚ್ ಬರಲಿ, ಬಾರ ಬಾರ. ಓಕೆ, ಇಲ್ಲಿ ಯಾರೋ ಒಬ್ಬ ಕಾಣಿಸ್ತಾ. ಯಾರು ಗೈಸ್?
Ooh.
ಅವ್ನು ಬಾಡಿ ಬಿಲ್ಡ್ರಾ?
Get down or lay down.
ಓ, ಬಾಡಿ ಬಿಲ್ಡ್ರನ್ನೇ ಸಾಯಿಸ್ಬೇಕಾಗಿದ್ದಿದ್ದು. ಅವನೇ ಒಬ್ಬ ಟಾರ್ಗೆಟ್ಟು. ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವನೇನಾ ಏನು ಅಂತ ಅಂದ್ಬಿಟ್ಟು. ಸೊ ಈಗ ಇನ್ನೊಂದು ಟಾರ್ಗೆಟ್ಟು ಇನ್ನೊಂದು ಸ್ವಲ್ಪ ದೂರದಲ್ಲಿದೆ. ಸೊ ಈಗ ನಾವು ಕಾರ್ ಎತ್ತಾಕೊಂಡು ಹೋಗಬೇಕು. Take out the juror. Okay, ಇನ್ನು 7.5 ನಿಮಿಷ ಹತ್ರ ಹತ್ರ ಇದೆ. ದಾರಿ ಬಿಡ್ರಲ್ಲೋ, ದಾರಿ ಬಿಡ್ರೋ, ಅಡ್ಡಡ್ಡ ಸಿಗಬೇಡ್ರಿ. I am on a mission, man on a mission. 1.7 miles ಇದೆ ಗೈಸ್, ದೂರನೇ ಇದೆ ಆ್ಯಕ್ಚುಲಿ. ನಮ್ಮ ಕಾರು ಹೊಗೆ ಹಾಕೋಕೆ ಬಂದ್ಬಿಟ್ಟಿದೆ.
Damn.
ಸರಿ, ಇಲ್ಲ ಐತಿ ಇನ್ನೊಂದು ಕಾರ್, ನಮ್ಮ ಕಾರ್ ಥರದ್ದೇ ಐತೆ. ಹೋಗಿ ಸೈಡ್ಗೆ, ಹೋಗಿ ಸೈಡ್ಗೆ. ಹಾಂ, let's go let's go let's go let's go let's go. ಸಿಕ್ಕಾಪಟ್ಟೆ ದೂರ ಇದೆ ಗುರು ಅದು. ಅದೇನು ಮೂವಿಂಗ್ ವೇ ಟಾರ್ಗೆಟಾ ಅದು?
My car, asshole.
Moving target ಇಲ್ಲ ಅನ್ಕೋತೀನಿ. ಎಷ್ಟು ಟಾರ್ಗೆಟ್ಗಳು ಎತ್ತಬೇಕು ನಾವು ಅಂತಲೇ ಹೇಳಿಲ್ಲ. ಅಕಸ್ಮಾತ್ ಹೇಳಿದಿದ್ರೆ ನಮಗೆ ಒಂದು ಐಡಿಯಾ ಆದರೂ ಇರೋದು.
Just hit my car.
ಏನಿದು ಟಾರ್ಗೆಟ್ ನೀರಲ್ಲೆಲ್ಲೋ ಇದೆ ಅಲ್ಲಿ. ಗೈಸ್ ಏನಿದು? ಈ ಶಿಟ್, ಮ್ಯೂಸಿಕ್ ಬರ್ತಾ ಇದೆ. ಪಿಸ್ತೂಲು. ಗೈಸ್ ಅಲ್ಲಿ ಯಾವುದೋ ಒಂದು ಟಾರ್ಗೆಟ್ ಇದೆ ಗೈಸ್. ಗೈಸ್ ಏನಾಯಿತು ಗೈಸ್? ಸಾಯಿಸಿದ್ನಾ?
ಗೈಸ್ ಟಾರ್ಗೆಟ್ ದೂರ ಹೋಗ್ತಾ ಇದೆ ಗೈಸ್, ಸಾಯ್ತಾನೆ ಇಲ್ಲ. ರೇಂಜ್ ಇಲ್ವಾ ಗೈಸ್? ದೂರ ಹೋಯ್ತಾ ಇದೆ ಗುರು ಟಾರ್ಗೆಟ್ ಅದು. ಗೈಸ್ ಆಲ್ಮೋಸ್ಟ್ ಮಿಸ್ ಆಗ್ತಾದೆ ಗೈಸ್. ಶಿಟ್ ಗುರು. ಗೈಸ್ ಏನು ಇವ್ರು ಹೊಡಿದ್ರೆ ಬೀಳ್ತಾನೆ ಇಲ್ಲ. ನಾನು ಸ್ನೈಪರ್ ತರಬೇಕಿತ್ತಾ ಗೈಸ್? ನನ್ಗೆ ಯಾಕೋ ಇವಾಗ ಸೈಕ್ ಐತೈತೆ ಗೈಸ್, ಯಾಕೋ ಫ್ಲಾಪ ಇದು. ಇಲ್ಲೆಲ್ಲಿ ಬೋಟ್ ಗೀಟ್ ಯಾವುದೂ ಇಲ್ಲ ಗುರು. ಏ ಇಲ್ಲೈತೆ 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 ಗೈಸ್, ಇಲ್ಲೈತೆ, ನಾನು ನೋಡ್ಕೊಂಡಿಲ್ಲ ಗೈಸ್. ಓಕೆ, ಯಾವುದೋ ಪಬ್ಜಿ ಥರ ಆಡ್ತಾ ಇದ್ದೀನಿ ಗುರು. ಅಷ್ಟು ಲಾಂಗ್ ರೇಂಜಲ್ಲಿ ಹೊಡಿಯೋಕ್ಕಾಗಲಿಲ್ಲ, ಸೊ ಇದನ್ನೇ ತಗೊಂಡು ಹೋಗ್ಬಿಟ್ಟು ಹೊಡಿಬೇಕು.
Damn, I ain't got much time left.
ಓಯ್ ಶಿಷ್ಯ, ಓಯ್ ಅವ್ನಿಗೆ ಬೀಳ್ತಾನೆ ಇಲ್ಲ ಗುರು. ಗೈಸ್ ಎಷ್ಟು ಹೊಡಿಬೇಕು ಗೈಸ್ ಇವನ್ಗೆ? ವಾ ದೇವ್ರೆ, ಅಷ್ಟೊಂದು ಏಟ್ ಹಾಕ್ಬೇಕಾ ಗೈಸ್? ಇದ 3.5 ನಿಮಿಷ ಇದೆ, ಆಗುತ್ತಾ ನನ್ನ ಕೈಲಿ? ಅಯ್ಯೋ ಬಿಡೋ ಬಿಡೋ, ಎದೋಳು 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 ಗೈಸ್. ನಾನು ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡ್ಬಿಟ್ಟೆ ಅನಿಸ್ತದೆ ಯಾಕೋ. ಶಿಷ್ಯ ಕಾರತ್ತೋ ಬೇಗ ಕಾರತ್ತೋ. ಈ ನನ್ನ ಮಗ ಅದ್ರ ಮೇಲೆ ಟೈಮ್ ವೇಸ್ಟ್ ಮಾಡ್ತಾನೆ ಗುರು ನನಗೆ.
There's the police.
Guys ಇನ್ನೂ 1.4 ಮೈಲ್ಸ್ ತೋರಿಸ್ತಾ ಇದೆಯಲ್ಲ ಗುರು ಇದು. ನನ್ನ ಕೇಸ್ ಬೇರೆ ಆಗಿದೆ. ಈ ದಾರಿ ಬಿಡ್ರೋ ಡಬ್ಬ ನನ್ನ ಮಕ್ಕಳ. ಗೈಸ್ 3 ನಿಮಿಷದಲ್ಲಿ ನಾನು ಸಾಯ್ಸೋಕ್ಕಾಗುತ್ತಾ? ಎಲ್ಲ ಕಡೆ ಕಾಪ್ಸ್ ಬರ್ತಾ ಇದೆ. 3 ನಿಮಿಷ ನನ್ನ ಕೈಲಿರೋದು. ಮೋಸ್ಟ್ಲಿ ಇದು ಲಾಸ್ಟ್ ಟಾರ್ಗೆಟ್ ಆಗಿರಬಹುದು ಅಂತ ಅನ್ಕೋತೀನಿ, because ನಾನು ಫಿಗರ್ ಔಟ್ ಮಾಡೋದಕ್ಕೆ ಲೇಟ್ ಆಯಿತು. ಅವನು ತುಂಬ ಹತ್ರಕ್ಕೆ ಹೋಗ್ಬಿಟ್ಟು ಫೈರ್ ಮಾಡಬೇಕಿತ್ತು ನಾನು.
ನಮಗೆ ವೆಹಿಕಲ್ ಇದೆಯಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಹೋಗ್ಬಿಟ್ಟೆ. ಅಕಸ್ಮಾತ್ ಏನೋ ನಂಗೆ ಅನ್ಸ್ದಂಗೆ ಮೋಸ್ಟ್ಲಿ ಸ್ನೈಪರ್ ಗೀಪರ್ ತಂದಿದ್ರೆ ನಾನು ಒಂದೇ ಸರಿ ಎತ್ಬಿಡ್ಬೋದಿತ್ತು ಅದನ್ನ ಈಸಿಯಾಗಿ. ಬಟ್ ನನ್ನ ಹತ್ರ ಸ್ನೈಪರ್ ಇರಲಿಲ್ಲ. ನೆಕ್ಸ್ಟ್ ಔಟ್ ಪರ್ಚೇಸ್ ಮಾಡೋಣ ಸ್ನೈಪರ್ನ, ಓಕೆನಾ? ಯಾವಾಗಲಾದರೂ ಏನಕ್ಕಾದರೂ ಯಾವುದೋ ಒಂದು ಮಿಷನ್ಗೆ ಈಸಿ ಮಾಡ್ಕೊಳ್ಳೋದಕ್ಕೆ ಬೇಕಾಗೇ ಬೇಕಾಗುತ್ತೆ. ನಮ್ಮ ಹತ್ರ ಏನು ದುಡ್ಡಿದೆ, ತೊಂದರೆ ಇಲ್ಲ. ಇವಾಗ ಸೈಡ್ಗೆಲೆ ನನ್ನ ಕಷ್ಟ ನನಗೆ. 2:40 ಗೈಸ್, 2:40 ಅಷ್ಟೇ ಇರೋದು ಟೈಮು ಬಾಕಿ. ಓ ಮೈ god,
Hey, you don't see me driving here?
ಎಲ್ಲ ಕಡೆ ಕಾಪ್ಸ್ ಇದ್ದಾರೆ. Let's go. ಆಗುತ್ತಾ ಇಲ್ವಾ ನೋಡೋಣ ತಡೀರಿ. ನನ್ನ ಮಕ್ಕಳು ಹಿಂದೆನೇ ಬಿದ್ದುಬಿಟ್ರಲ್ಲ ಗುರು ಪೊಲೀಸ್ನವರು. ಗೈಸ್ ಇಲ್ಲಿ ಯಾವನೋ ಇದ್ದಾನೆ, ಎಲ್ಲೋನೆ? ಉಯ್, ಎಲ್ಲೋನೆ? ಅಲ್ಲೋನೆ, ಎಲ್ಲೋನೆ?
Man, I'm sorry, fool. Someone call the cops. I'm a
Guys ಒಳಗಡೆ ಇದ್ದಾನೆ ಗೈಸ್. ಇವ್ರು ಯಾರು ಅಲ್ಲ, ಇಲ್ಲ. ಏಯ್ ಇನ್ನೊಬ್ಬ ಎಲ್ಲಿದ್ದಾನೆ ಗುರು? ಗೈಸ್ ಇನ್ನೊಬ್ಬ ಇಲ್ಲಿ ಒಳಗಡೆನೆ ತೋರಿಸ್ತಾ ಇದೆ. ಓ ಇಲ್ಲಿ ಜಾಗ ಇದೆ, ಜಾಗ ಇದೆ, ತಡೀರಿ ಟ್ರೈ ಮಾಡೋಣ. ಏ ನನಗೆ ಹೆಲ್ತ್ ಹೋಗ್ತಾ ಇದೆ ಗುರು. ಓಪನ್ ಆಗೋ ಗೈಸ್, ಇದು ಓಪನ್ ಆಗ್ತಾ ಇಲ್ಲ. ಏಯ್ ಪೊಲೀಸ್ ಆಗ್ತಾರೆ ನನಗೆ. ಏಯ್ ಹೋಗಲ್ಲ ಸೈಡ್ಗೆ, ತಾಯಿರೋ ನನ್ನ ಮಕ್ಕಳ. ಗೈಸ್ ಇಲ್ಲೆಲ್ಲಿದೆ ಜಾಗ? ಈ ಜಾಗನಾ? ಇಲ್ಲ ಗುರು, ಇದು close. Guys what is this? ಒಳಗಡೆ ಹೋಗದಾಗೆ ಜಾಗನೇ ಇಲ್ಲ ಗುರು. ಎಲ್ಲಿ ಗುರು? ಇದು ಇಲ್ಲ. ಈ ಪೊಲೀಸ್ನವ್ರದ್ದು ಒಳ್ಳೆ ಸವಾಸ ಆಯ್ತಲ್ಲ ಗುರು. Franklin died, mission failed. ಈಗ ಸದ್ಯಕ್ಕೆ ನನ್ನ ಹತ್ರ 4 ನಿಮಿಷ ಟೈಮ್ ಇದೆ ಗೈಸ್. ನಾನು ಸ್ನೈಪರ್ ಗಿಪ್ಪರ್ ತೊಗೊಂಡೋಗ್ಬೇಕು ಗೈಸ್. ಒಂದು ನಿಮಿಷ ತಡೀರಿ. ನಾನು ಸ್ನೈಪರ್ ಇಲ್ಲ ಅಂತ ಹೇಳಿದ್ರೆ ಸೀನ್ಗಳಾಗ್ತವೆ. ಇಲ್ಲೇ ಒಂದು ಗನ್ ಸ್ಟೋರ್ ಇದೆ. ಪಟ್ಟಂತ 4.5 ನಿಮಿಷ ಇದೆ. ಪಟ್ಟಂತ ಹೋಗಿ ಒಂದು ಸ್ನೈಪರ್ ಎತ್ತಾಕೊಂಡು, ಏಯ್ ಆಫ್ ಆಗೋ music. Take out the juror. Okay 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 man, okay ಅರ್ಥ ಆಯಿತು. ಅಲ್ಲಿ ಬಿಲ್ಡಿಂಗ್ ಒಳಗೆ ಎಲ್ಲೋ ಒಂದು ಕಡೆ ಆ್ಯಕ್ಸಸ್ ಇದೆ ನನ್ನ ಪ್ರಕಾರ. ಇಲ್ಲ ಅಂದರೆ ನಾನು ತಪ್ಪೇ ಮಾಡ್ತಾ ಇದ್ದೀನಿ ಅಂತ ನನಗನ್ಸುತ್ತೆ.
Damn.
ಟೈಮ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಅಲ್ಲ ಗೈಸ್, ಬರೀ 3 ನಿಮಿಷ 40 ಸೆಕೆಂಡ್ ಇದೆ. ನಾನು ಇವಾಗ ಸ್ನೈಪರ್ ತೊಗೊಂಡು ಹೆಂಗಿಂದ ಹೋಗೋದು? Buy or sell ammo, buy guns. Okay, ammunition ಇಲ್ಲಿದೆ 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 ಇಲ್ಲಿದೆ. ಸರಿ ಸರಿ ಪಟ್ ಅಂತ.
Tool up, homie. You in the right place.
Okay, sniper ಇಲ್ಲಿದೆ. ಪಿಸ್ತೂನು, weapons, heavy sniper currently unavailable.
That's one of my favorites.
ಹಾಂ, sniper scope. Okay okay please, bullet ಎಲ್ಲ ಚೆನ್ನಾಗಿ ತೊಗೊಂಬಿಟ್ಟಿದ್ದೀನಿ. ಬನ್ನಿ, let's go. ಏ ಎಕ್ಸಿಟ್ ಆಗೋ ಬೇಗ ಬೇಗ, ಟೈಮ್ ಇಲ್ಲ. ಓಕೆ ಪ್ಲೀಸ್, ಎಲ್ಲಿ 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 ಎಲ್ಲಿ? ಸ್ನೈಪರಲ್ಲಿ ಹೆವಿ ಬುಲೆಟ್ಸ್ ಇದೆ. ಏ ಗನ್ ಕಾರತ್ತೋ ಇವನು ಯಾವ ನನ್ನ ಕಾರ್ ಹತ್ತದ್ ಬಿಟ್ಬಿಟ್ಟು ಎಲ್ಲೆಲ್ಲ ಓಡಾಡ್ತಾನೆ. ಥೂ ಡಬ್ಬ ನನ್ನ ಮಗ, ಒಂಚೂರು ಮೂವ್ ಆಗಂಗಿಲ್ಲ. ಮೂವ್ ಆದರೆ ಸಾಕು ಅವನ ಮಿಷನ್ನು ಅವನ ಟಾರ್ಗೆಟು ಕಾರ್ ಹತ್ತೋದನ್ನು ಬಿಟ್ಬಿಟ್ಟು ಬೇರೆ ಕಡೆ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಗೈಸ್ ಬನ್ನಿ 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 ಬನ್ನಿ, ಇನ್ನು 2 ನಿಮಿಷ ಇದೆ.
Hey, you just turned this into a
try ಮಾಡೋಣ ನಮ್ಮ ಬೆಸ್ಟ್ನ ಹೋಗಿ ಕೆಚ್ಚೋದಕ್ಕೆ. ಹೋಗ್ಬೇಕು ಗೈಸ್, ಹೋಗ್ಬೇಕು. ಈ ಮಿಷನ್ನ ಕಂಪ್ಲೀಟ್ ಮಾಡಬೇಕು.
Damn, I ain't got much time left.
Time ಲೆಫ್ಟಾ ಬಡ್ಡಿ ಮಗನೇ, ನೀನು ಲಾಸ್ಟ್ ಟೈಮು ಇದ್ದಿದ್ದ ಟೈಮ್ನ ಹಾಳು ಮಾಡಿದೆ. 2 ನಿಮಿಷ ಇದೆ ಅಷ್ಟೇ. ಈ ಥರ ಗುದ್ಕೊಂಡು ಗುದ್ಕೊಂಡೆಲ್ಲ ಓಡಿಸ್ಕೊಂಡು ಹೋದರೆ ಯಾವ ಕಾಲಕ್ಕೆ ಕೇಳಿ ಹೋಗೋದು? ಅಯ್ಯೋ ಅಯ್ಯೋ, ಇಲ್ಲೇ ಇತ್ತು ಇಲ್ಲೇ ಇತ್ತು ಇಲ್ಲೇ ಇತ್ತು ಇಲ್ಲೇ ಇತ್ತು ಇಲ್ಲೇ ಇತ್ತು. ಗೈಸ್ ಆಲ್ಮೋಸ್ಟ್ ಬಂದು ರೀಚ್ ಆದೆ. ಈ ಸರಿ ಮಿಸ್ ಮಾಡಬಾರ್ದು. ಈ ಸರಿ ಪೊಲೀಸ್ದು ಪ್ರಾಬ್ಲಮ್ ಇತ್ತು, ಓಕೆನಾ? ಯಾಕೇಳಿ ಲಾಸ್ಟ್ ಟೈಮ್ ಇಷ್ಟು ಇದು ಕೇಸ್ ಆಗಿಬಿಟ್ಟಿತ್ತು, ಅದಕ್ಕೆ ಪೊಲೀಸ್ನವರು ಹಿಂಸೆನಲ್ಲಿ ಏನೇನೋ ಮಾಡಿಕೊಂಡೆ. ಸೊ ಇಲ್ಲಿ ಮೇಲ್ಗಡೆ ಹೋಗಬೇಕು ಅಂತ ತೋರಿಸ್ತಾ ಇದೆ ಮ್ಯಾಪಲ್ಲಿ, ಬಟ್ ನಮಗೆ ಇಲ್ಲಿ ಹೋಗೋಕ್ಕಾಗಲ್ಲ. ಓ ಇಲ್ಲಿ ಮೇಡಮ್ಗಳಿದ್ದಾರೆ, ನಾನು ಇವ್ರನ್ನೇ ಅಂದ್ಕೊಂಡ್ಬಿಟ್ಟಿದ್ದೆ. ಮೇಲ್ಗಡೆ ಹೆಂಗೆ ಹೋಗೋದು? ಪಕ್ಕದಲ್ಲಿ ಯಾವ್ದಾದ್ರು ಬಿಲ್ಡಿಂಗ್ ಇದೆಯಾ?
What's good?
What? Who said that? I will never.
ಪಕ್ಕದಲ್ಲಿ ಯಾವುದೂ ಇಲ್ಲ. ಇದು ಸಪ್ರೇಟ್ ಬಿಲ್ಡಿಂಗ್ ಇಲ್ಲ. ಇದು ರೈಟಲ್ಲೂ ಪ್ಯಾಸೇಜ್ ಇದೆ, ಲೆಫ್ಟಲ್ಲೂ ಪ್ಯಾಸೇಜ್ ಇದೆ. ನಾವು ದೊಡ್ಡ ಬಿಲ್ಡಿಂಗಿಗೆ ಏನಾದ್ರು ಹೋಗ್ಬೇಕಾ?
Free TV totally
Hell no! Nunca! Not even a kiss!
Is ಏನೋ ಇದೆ ಮೇಲ್ಗಡೆ ಹೋಗ್ತಾ ಇದೆ
Classic, man. A Woody.
Fucking his dick, te lo juro.
Guys. ಇಲ್ಲೊಬ್ಬ ಇದ್ದಾರೆ ನೋಡ್ರಿ, ಎನಿಮಿ.
Hell was that?
ಹೊಡೆದ್ನಾ? ಇಲ್ಲ guys, miss ಆದ guys.
Shit, someone call the cops. I'm a sitting duck up here.
ಅವನೇ ಅನ್ಕೋತೀನಿ mostly,
What is happening?
ಅವನೇ ಎಂದುಕೊಳ್ಳುತ್ತೇನೆ, because ಅವನು ಮರೆ ಆದ. ಕಾಪ್ಸ್ ಬಂದ್ರ ಗೈಸ್? ಏನು ಮಾಡೋದು?
Lester gonna appreciate this shit.
ಹೊಡೆದ್ನಾ guys? ಇನ್ನೂ ಒಬ್ಬ ಇದ್ದಾನೆ ಗೈಸ್. ಹೋಲಿ ಶಿಟ್, ಇನ್ನೊಂದು. ಇದನ್ನು ಸಾಯಿಸಿದೆ ನಾನು. ಇವನು ಸತ್ತೋದ. 23 ಸೆಕೆಂಡ್ ಇದೆ ಗುರು, ಹೆಂಗೆ ಮಾಡೋಣ? 23 ಸೆಕೆಂಡಲ್ಲಿ ಮಾಡೋಕ್ಕಾಗಲ್ಲ, ಮೋಸ್ಟ್ಲಿ ಮಿಷನ್ ಫೇಲ್ ಆಗುತ್ತೆ. ಟೈಮ್ಸ್ ಅಪ್ ಅಂತ ಬರುತ್ತೆ. Time is up, time is up. ಮತ್ತೆ ರೀಸ್ಟಾರ್ಟ್ ಮಾಡ್ಬೇಕು ಮಿಷನ್ನ. 10. ನಾನು ಲಿಟ್ರಲಿ ಅಂದ್ಕೊಂಡಿದ್ದೆ ಅವನು ಒಬ್ಬನೇನೋ ಅಷ್ಟು, ಅದಕ್ಕೆ ಅಷ್ಟೊಂದು ಕಾಂಪ್ಲಿಕೇಟ್ ಮಾಡಿದ್ದಾರೆ ಅಂತ. ಎಲ್ಲಿ 2 ಸೆಕೆಂಡ್ ಇದೆ. Mission failed guys, mission failed. Ran out of assassinate targets. Restart, restart, let's go. Try ಮಾಡೋಣ ಗೈಸ್. 2 ನಿಮಿಷ ಇದೆ ಗುರು. ಲಿಟ್ರಲಿ 2 ನಿಮಿಷದಲ್ಲಿ ಮಾಡೋಕ್ಕಾಗಲ್ಲ ಗೈಸ್.
I'm gonna buy a pile of
2 ನಿಮಿಷ. ಓಕೆ, ಇದು ಮುಗ್ದಿದೆ, ಈ ಮಿಷನ್ ಮುಗ್ದಿದೆ. Okay, fine fine fine.
Hey, you don't see me driving here?
Take out juror. Okay okay okay. ಇವ್ರ ಪಾಪ 2 ನಿಮಿಷ ಎಕ್ಸ್ಟ್ರಾ ಟೈಮ್ ಕೊಡ್ತಾನೆ ಇದ್ದಾರೆ ನನಗೆ. ಏನೇನೋ ಒಂದು ಸೀನ್ ಆಗ್ತಾ ಇದೆ.
Oh, well, fuck this.
ಏನು ಗುರು ಇದು ಹಿಂಗೆ ಕೂತಿದೆ? ಈ ಸರಿ ಮಾಡೋಕ್ಕಾಗುತ್ತಾ ಮಿಷನು? ಏನು ಕತೆ ನೋಡೋಣ ಬನ್ನಿ. ಇದು ಲಾಸ್ಟ್ ಆಗಿದ್ರೆ ಓಕೆ, ಇದಕ್ಕೆ ಮೇಲೆ ಇನ್ನೊಂದೇನಾದ್ರು ಇದ್ದರೆ ಅದು ಕಷ್ಟನೇ ಮಾಡೋದು. ಮತ್ತೆ 2 ನಿಮಿಷ ಎಕ್ಸ್ಟ್ರಾ ಟೈಮ್ ತೊಗೊಬೇಕು, ರ್ಯಾನ್ ಔಟ್ ಆಫ್ ಟೈಮ್ ಅಂದ್ಬಿಟ್ಟು. ಅದು ಬಿಟ್ಟು ನೋ ಅದರ್ ಆಪ್ಷನ್ ನನ್ನ ಪ್ರಕಾರ. ಬಟ್ ಇದು ಸಿಕ್ಕಾಪಟ್ಟೆ ದೂರ ಇದೆ ಆ ಜಾಗಕ್ಕಿಂತ, 0.7 ಮೈಲ್ಸ್ ದೂರ ಇದೆ. ಟ್ರೈ ಮಾಡೋಣ ತಡೀರಿ, ಬೇಗ ಹೋಗಬೇಕು, ಮಿಷನ್ ಮುಗಿಸ್ಬೇಕು. ಅಲ್ಲಿ ಏನು ಕಾಂಪ್ಲಿಕೇಶನ್ಸ್ ಇದೆಯೋ ಗೊತ್ತಿಲ್ಲ. ಇಲ್ಲಿ ಉಜ್ಜಾಡ್ತಾ ಇದೆ ಕಾರು ಹೋಗೋದಕ್ಕೆ. ಇಲ್ಲೇ 1 ನಿಮಿಷ ಆಗೋಯ್ತು.
Damn, I ain't got much time left.
ಹ್ಞೂ ಗುರು, ಟೈಮ್ ಇಲ್ಲ.
Cocksucker.
Talk ಸಕ್ಕರ್ ಏನೇನೆಲ್ಲ ಬೈತಾಳೆ ಅವಮ್ಮ.
Oh.
ಗೈಸ್ 50 ಸೆಕೆಂಡ್ ಇದೆ ಗೈಸ್ ನನ್ನ ಹತ್ರ. ಆಲ್ಮೋಸ್ಟ್ ಟೈಮು ಆಗ್ತಾಯಿದೆ. ನೋಡೋಣ ತಡೀರಿ ಆಗುತ್ತಾ ಮಾಡೋದಕ್ಕೆ ಅಂತ. 40 ಸೆಕೆಂಡು, 40, 39, 37. ಇಲ್ಲೇ ಇರೋ ಪಾತ್ರದಲ್ಲೇನೆ. ಇಲ್ಲ ಇಲ್ಲ ಇಲ್ಲ, car chase guys, two wheeler guys. ಹೋಯ್ತವನೇ ಡಬ್ಬ ನನ್ನ ಮಗ. ನೋಡಿ ಅಲ್ಲಿ ಹೆಂಗೆ ಹೋಗ್ತಾವನು, ಕಿತ್ಕೊಂಡು ಹೋಯ್ತಾವನೆ. ಸರಿದ್ರು ನನ್ನ ಮಗ 16 ಸೆಕೆಂಡ್ ಉಳ್ಕೋತ್ ನನಗೆ. ಮೋಸ್ಟ್ಲಿ ಈ ಸರಿ ಫೇಲ್ ಆಗುತ್ತಿದ್ದು. ಅವನ ಹತ್ರ ಹೋಗಿದ ತಕ್ಷಣ ಇನ್ನೊಂದು ಸ್ಪೀಡಾಗಿ ಹೋಗ್ತಾನೆ. ನಾನು ಏನು ಮಾಡಲಿ? ಏಯ್ ತಡಿಯಲೇ, ಮ್ಯೂಸಿಕ್ ಬರಬೇಡ.
ಗೈಸ್ ಹೊಡೆದ್ನಾ ಗೈಸ್? ಇಷ್ಟರಲ್ಲಿ ಬಚಾವಾಗ್ಬಿಟ್ಟೆ ಗೈಸ್. ಅವ್ನು ಗುದ್ದಿದ್ದೀನಿ. ಛಾ, ಇಷ್ಟರಲ್ಲಿ ನಾನು ಆಲ್ಮೋಸ್ಟ್ ಹೊಡೆದೆ. ಇಲ್ಲಿ ಪ್ರಾಬ್ಲಮ್ ಏನು ಗೊತ್ತಾಗಿದ್ದು, ನಾನು ಆ ಬೋಟ್ ಮಿಷನ್ನ ಟೈಮ್ ತೊಗೊಂಡೆ ಕಂಪ್ಲೀಟ್ ಮಾಡೋಕ್ಕೆ ಜಾಸ್ತಿ.
My car are meant to be designer.
ಅದು ಟೈಮ್ ಹಿಡ್ದಿದ್ದು. ಇನ್ನು 40 ಸೆಕೆಂಡು, 37. ಓ ಶಿಟ್, ಸಿಟ್ಟು ಸಿಟ್ಟು ಸಿಟ್ಟು. ಸಾಯಿಸಿದ್ನಾ?
Just name your price. Okay, that ought to do it.
ಸಾಯಿಸ್ದೆ guys, ಸಾಯಿಸ್ದೆ. Oh my god
Hey, L, it's done, homie. All of them.
Very good. I'll be in touch.
Guys, ನಾನು ಮಾಡಿಬಿಟ್ಟೆ ಗೈಸ್, ಲಿಟ್ರಲಿ ಸಾಯಿಸ್ಬಿಟ್ಟೆ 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 ಕೊನೆಗೂ ಫೈನಲಿ. ನನ್ನ ಮಗ ಯಾವ ಇವನು ನನ್ನ ಸಾಯಿಸ್ತಾವ, ನನ್ನ ಗುದ್ಬಿಟ್ಟು ಸಾಯಿಸ್ತಾನೆ. ಸರಿ ಇದ್ರ ನನ್ನ ಮಗನೇ. ಸೊ ಧೈರ್ಯ ನಿನಗೆ
Sorry, but you don't need it.
ಬೇವರ್ಸಿ.
This shit. Shut the fuck up, I don't want
ಇಷ್ಟು ಕಷ್ಟ ಬಿದ್ದು ಒಂದು ಮಿಷನ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಬೆಲೆನೇ ಇಲ್ಲ ಅಂತಾನೆ. ಗೈಸ್ ಖುಷಿ ಆಗ್ತಿದೆ ಗೈಸ್, ಎಷ್ಟು ಕಷ್ಟ ಬಿದ್ದು ಹೇಳಿ ಇದೊಂದು ಮಿಷನ್ ಮಾಡೋದಕ್ಕೆ. ಆರು ಮಜಾ ಬಂತು ಗುರು, ಮಜಾ ಬಂತು. ಮಿಷನ್ ಮುಗಿಸಿದ ಖುಷಿಗೆ ಈ ಒಂದು ಗೇಮ್ ಪ್ಲೇ ಇಲ್ಲಿಗೆ ಎಂಡ್ ಮಾಡೋಣ. Thank you so much ಎಲ್ಲರಿಗೂ ಇಲ್ಲಿವರೆಗೂ ನೋಡಿದ್ದಕ್ಕೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಮರಿದಾಗ ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ ನಮ್ಮ ಫ್ಯಾಮಿಲಿಗೆ. ನೆಕ್ಸ್ಟ್ ಗೇಮ್ ಪ್ಲೇನ ಸಿಗ್ತೀನಿ. Take care, keep smiling, bye.